ಗೆಳೆಯರೇ, ನಮ್ಮ ಫೋನಲ್ಲಿ ನಮ್ಮ ಒಂದು ವಾಟ್ಸಪ್ನ ಒಂದು ವಾಟ್ಸಪ್ ಚಾನಲ್ನ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು ಅಂತ ಚರ್ಚೆ ಮಾಡೋಣ. ವಾಟ್ಸಪ್ನ ಚಾನಲ್ನ ಕ್ರಿಯೇಟ್ ಮಾಡಬೇಕು ಅಂದರೆ ಏನೇನು ಬೇಕು, ಯಾವ ರೀತಿ ಆಪ್ಷನ್ ಇರುತ್ತೆ ಅನ್ನೋದನ್ನು ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಮೊದಲು ನಮ್ಮ ಫೋನಲ್ಲಿ ವಾಟ್ಸಪ್ನ ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಅಪ್ಡೇಟ್ಸ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ ಅಪ್ಡೇಟ್ಸ್ ಅಂತ. ಇಲ್ಲಿ ನೋಡಿ, ಈ ರೀತಿ ಸ್ಟೇಟಸ್ಗಳೆಲ್ಲ ಓಪನ್ ಆಗುತ್ತೆ. ಇಲ್ಲಿ ಏನು ಮಾಡಬೇಕು, ಕೊನೆಗೆ ಸ್ಕ್ರೋಲ್ ಮಾಡಬೇಕು. ಕೊನೆಗೆ ಈ ರೀತಿ ಸಂಪೂರ್ಣವಾಗಿ ಕೆಳಗಡೆ ಇರುತ್ತೆ ಸ್ನೇಹಿತರೆ ಚಾನಲ್ನ ಆಪ್ಷನು. ಈ ರೀತಿ ಸಂಪೂರ್ಣವಾಗಿ ಕೊನೆಗೆ ಸ್ಕ್ರೋಲ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಚಾನಲ್ಗಳೆಲ್ಲ ಇಲ್ಲಿ ತೋರಿಸ್ತಾ ಇದೆ. ಇಲ್ಲಿ ಕೆಳಗಡೆ ಪ್ಲಸ್ ಕ್ರಿಯೇಟ್ ಚಾನಲ್ ಅನ್ನೋಂಥ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಪ್ಲಸ್ ಕ್ರಿಯೇಟ್ ಚಾನಲ್ ಅಂತ. ನಂತರದಲ್ಲಿ ಇಲ್ಲಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಈ ರೀತಿ "Create channel to reach unlimited followers" ಅಂತ ಬರ್ತಾ ಇದೆ. ನಂತರದಲ್ಲಿ ಇಲ್ಲಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋಬೇಕು. "You are responsible for your channel" ಅನ್ನುವಂಥ ಕೆಲವೊಂದಿಷ್ಟು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗಳೆಲ್ಲ ತೋರಿಸ್ತಾ ಇದೆ. ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋತೀನಿ. ನಂತರದಲ್ಲಿ ಇಲ್ಲಿ ಚಾನಲ್ ನೇಮ್ನ ಹಾಕಬೇಕಾಗುತ್ತೆ ಮತ್ತು ಫೋಟೋನ ಹಾಕಬೇಕಾಗತ್ತೆ. ಚಾನಲ್ ನೇಮ್ನ ನಾನು ಈ ರೀತಿ ಎಂಟರ್ ಮಾಡ್ಕೋತೀನಿ. ನಂತರದಲ್ಲಿ ಇಲ್ಲಿ ಚಾನಲ್ನ ಬಗ್ಗೆ ಕೆಲವೊಂದಿಷ್ಟು ಡಿಸ್ಕ್ರಿಪ್ಷನ್ನ ಬರಿಬೇಕಾಗುತ್ತೆ. ನೀವು ಯಾವ ರೀತಿ ಚಾನಲ್ನ ಇದರ ಬಗ್ಗೆ ನೀವು ಏನು ಸರ್ವಿಸ್ ಕೊಡ್ತಾ ಇದ್ದೀರಾ, ಅದರಲ್ಲಿ ಏನೇನು ಅನ್ನೋದನ್ನು ಸಂಪೂರ್ಣವಾಗಿ ನೀವು ಬರಿಬೇಕು. ನಾನು ಶಾರ್ಟಾಗಿ ಬರಿತಾ ಇದ್ದೀನಿ, ನೀವು ಇದಕ್ಕಿಂತ ಆಕರ್ಷಕವಾಗಿ ಬರಿಬಹುದು. ನಂತರದಲ್ಲಿ ಕ್ರಿಯೇಟ್ ಚಾನಲ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಕ್ರಿಯೇಟ್ ಚಾನಲ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ನೋಡ್ತಾ ಇರ್ಬೋದು, ಚಾನಲ್ ಒಂದು ಕ್ರಿಯೇಟ್ ಆಗಿದೆ ಸ್ನೇಹಿತರೆ. ಇಲ್ಲಿಂದ ನಾವು ಏನೇ ಪೋಸ್ಟ್ ಕೂಡ ಮಾಡ್ಬೋದು ಈಗ. ನಂತರದಲ್ಲಿ ಇದರ ಡೀಟೇಲ್ಸ್ನ ತೋರಿಸ್ತೀನಿ ನೋಡಿ. ಈ ಚಾನಲ್ ಮೇಲೆ ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಓಪನ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ನೋಡ್ಬೋದು, ಜೀರೋ ಫಾಲೋವರ್ಸು, ಇನ್ನೂ ಕೂಡ ಫಾಲೋವರ್ಸ್ಗಳು ಬಂದಿಲ್ಲ, ಜೀರೋ ಇದೆ. ನಂತರದಲ್ಲಿ ಇಲ್ಲಿಂದ ನಾವು ಕ್ಲಿಕ್ ಮಾಡಿಬಿಟ್ಟು ಎಡಿಟ್ ಅಂತ ಕ್ಲಿಕ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಎಡಿಟ್ ಕ್ಲಿಕ್ ಮಾಡಿಬಿಟ್ಟು ನಾವೇನಾದರೂ ಬದಲಾವಣೆ ಮಾಡ್ಕೋಬೇಕು ಅಂದರೆ ಅದನ್ನು ಕೂಡ ಮಾಡ್ಕೋಬಹುದು. ಎಡಿಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಇಲ್ಲಿ ಫೋಟೋ ಇನ್ನೂ ಆ್ಯಡ್ ಮಾಡಿಲ್ಲ, ಫೋಟೋನ ಆ್ಯಡ್ ಮಾಡೋಣ. ಇಲ್ಲಿ ಕ್ಯಾಮ್ರಾ ಅಥವಾ ಗ್ಯಾಲರಿ ಮೂಲಕ ಕ್ಲಿಕ್ ಮಾಡಿಬಿಟ್ಟು ನಾವು ಫೋಟೋನ ಆ್ಯಡ್ ಮಾಡ್ಬೋದು. ನೋಡ್ತಾ ಇರ್ಬೋದು, ಈ ರೀತಿ ಫೋಟೋನ ಸೆಲೆಕ್ಟ್ ಮಾಡಿಬಿಟ್ಟು ನಾನೊಂದು ಫೋಟೋನ ಆ್ಯಡ್ ಮಾಡ್ತೀನಿ. ಸೇವ್ ಚೇಂಜಸ್ ಅಂತ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನೋಡಿ, ಈ ರೀತಿ ನಮ್ಮ ಒಂದು ಚಾನಲ್ ಅನ್ನೋದು ಸಂಪೂರ್ಣವಾಗಿ ರೆಡಿಯಾಗಿದೆ. ನಂತರದಲ್ಲಿ ನಾವು ಇಲ್ಲಿಂದ ಏನೇ ಪೋಸ್ಟ್ ಮಾಡ್ಬೋದು ಅಥವಾ ಏನೇ ರೀತಿ ಫಾಲೋವರ್ಸ್ಗಳನ್ನ ಇನ್ವೈಟ್ ಮಾಡಿಬಿಟ್ಟು ನಮ್ಮ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿಬಿಟ್ಟು ನಮ್ಮ ಫಾಲೋವರ್ಸ್ಗಳನ್ನ ಜಾಸ್ತಿ ಮಾಡ್ಕೋಬೋದು.